ನಮಸ್ಕಾರ ವೀಕ್ಷಕರೇ. ಸತ್ತವರು ಕನಸಲ್ಲಿ ಬಂದ ತಕ್ಷಣ ವಿಪರೀತವಾದ ಚಡಪಡಿಕೆ, ಗಾಬರಿ, ಅಸಮಾಧಾನ ಮತ್ತು ಏನೋ ಸರಿ ಇಲ್ಲ ಅನ್ನೋ ಫೀಲಿಂಗಲ್ಲಿ ಎಷ್ಟೋ ಜನ ನರಳ್ತಾರೆ. ಇವತ್ತಿನ ಈ ವಿಶೇಷವಾದ ಸಂಚಿಕೆಯಲ್ಲಿ ಸತ್ತವರು ಕನಸಿಗೆ ಯಾಕೆ ಬರ್ತಾರೆ ಮತ್ತು ಅದಕ್ಕೆ ಏನು ಪರಿಹಾರ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಔಷಧರಹಿತ ಚಿಕಿತ್ಸೆಯ ವಿಶೇಷವಾದ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಹತ್ರ ಟ್ರೀಟ್ಮೆಂಟಿಗೆ ಬರೋ ಎಷ್ಟೋ ಜನ Therapy ಕ್ಲೈಂಟ್ಸ್ಗಳು ಯಾಕೋ ಗೊತ್ತಿಲ್ಲ ಮೇಡಮ್, ಕೆಲವು ದಿನದಿಂದ ಅವ್ರು ಯಾರೋ ದೂರದ ರಿಲೇಟಿವ್ ಒಬ್ರು ತೀರ್ಕೊಂಡಿರೋರು ಅಥವಾ ತುಂಬ ಹತ್ತಿರದಲ್ಲಿ ಯಾರೋ ಒಬ್ಬರು ತೀರ್ಕೊಂಡಿರೋರು ಮನಸ್ಸಿಗೆ ತುಂಬ ಅಸಮಾಧಾನ ಅಂತ ಅನ್ಸೋ ಥರ ಮತ್ತೆ ಮತ್ತೆ ಕನಸಿಗೆ ಬರುವ ಅನುಭವದ ಬಗ್ಗೆ ಹೇಳ್ಕೊಳ್ತಾ ಇರ್ತಾರೆ. ಈ ಒಂದು ವಿಚಿತ್ರವಾದ ಯಾತನೆಯ ಹಿಂದೆ ಏನಾದರೂ ಭೀಕರವಾದ ಕಾರಣ ಇದೆಯಾ ಅನ್ನೋ ರೀತಿಯಲ್ಲಿ ಭಯಕ್ಕೂ ಸಹ ಒಳಗಾಗಿರ್ತಾರೆ. ಉದಾಹರಣೆಗೆ, ಓ ಅವ್ರಿಗೆ ಏನಾದರೂ ನನ್ನ ಮೇಲೆ ಕೋಪ ಇದೆಯಾ, ಅಥವಾ ಅವ್ರು ಏನಾದರೂ Negative Energy ಆಗಿ ನನ್ನ ಹತ್ರ ಏನಾದರೂ ಅವರು ಸೇಡು ಸಿಟ್ಟು ದ್ವೇಷ ತೀರಿಸ್ಕೊಳ್ಳೋಕ್ಕೋಸ್ಕರ ಬರ್ತಾ ಇದ್ದಾರಾ, ಅಥವಾ ಅವ್ರ ಕನ್ಸಲ್ಲಿ ಬಂದಿರೋದ್ರಿಂದ ನನಗೆ ಏನಾದರೂ ವಿಪರೀತವಾದ ಕೆಟ್ಟದಾಗುವಂಥ ಸೂಚನೆ ಇದೆಯಾ, ಅಥವಾ ನನಗೇನೋ ತಿಳಿಸ್ಬೇಕು ಅಂತ ಬರ್ತಾ ಇದ್ದಾರಾ, ಒಟ್ಟಲ್ಲಿ ಏನೋ ಸರಿ ಇಲ್ಲ, ಸತ್ತೋಗಿರೋರು ಯಾಕಪ್ಪ ನನ್ನ ಕನ್ಸಿಗೆ ಬರಬೇಕು ಅಂತ ವಿಪರೀತವಾದ ಬೇಸರವನ್ನು ವ್ಯಕ್ತಪಡಿಸ್ತಾರೆ. ವೀಕ್ಷಕರೇ, ಇಲ್ಲಿ ಹೆದರ್ಕೊಳ್ಳೋ ಥರದ್ದು ಏನೂ ಇಲ್ಲ. ಫಸ್ಟ್ ಆಫ್ ಆಲ್ ಗಾಬರಿ ಪಡಬೇಡಿ. ಸತ್ತಿದ ತಕ್ಷಣ ಅವ್ರು ನೆಗೆಟಿವ್ ಅಥವಾ ನೆಗೆಟಿವ್ ಆಗೇ ಬರ್ತಾ ಇದ್ದಾರೆ ಅಂತ ಅನ್ಕೊಳ್ಳೋದು ಕೂಡ ಸರಿಯಲ್ಲ. ಬಟ್ ಎಷ್ಟೋ ಸಾರಿ ಈ ಥರ ಸತ್ತವರು ಕನಸಿಗೆ ಬಂದಾಗ ಅದ್ಭುತವಾದ ಯಾವುದೋ ಒಂದು ಮುಖ್ಯವಾದ ಮಾಹಿತಿಯನ್ನ ನಿಮಗೆ ತೋರಿಸ್ತಾ ಇರ್ತಾರೆ. ನಿಮ್ಮಲ್ಲಿ ಯಾವುದೋ ಒಂದು ಪರಿವರ್ತನೆಗೆ ಅದು ದಾರಿ ಮಾಡಿಕೊಡ್ತಾ ಇರುತ್ತೆ, ಅಥವಾ ಇದು ಅತ್ಯಂತ ಮುಖ್ಯವಾದ ನಿಮ್ಮ ಜೀವನದ ಹಂತವಾಗಿ ನಿಮಗೆ ಯಾವುದೋ ಒಂದು ಬಿಡುಗಡೆಯನ್ನ ಅದು ಸೂಚನೆ ಮಾಡ್ತಾ ಇರುತ್ತೆ. ಎಸ್, ಸೊ ಬನ್ನಿ ಹಂತ ಹಂತವಾಗಿ ಇದನ್ನ ಅರ್ಥ ಮಾಡ್ಕೊಳ್ಳೋಣ. ಈಗ ಸತ್ತವರು ಕನಸಿಗೆ ಬರೋದ್ರ ಹಿಂದೆ ಕೆಲವು ಕಾರಣಗಳಿದೆ. ಒಂದು, ಸಹಜವಾಗಿ ನಮ್ಗೆಲ್ರಿಗೂ ಬೇಸಿಕ್ ಆಗಿ ಅನ್ಸೋ ಥರ ಏನೋ ಹೇಳ್ಕೊಳ್ಳೋದಿದೆ, ಸಮಥಿಂಗ್ ಅನ್ಸೆಡ್, ಏನೋ ಉಳ್ದೋಗಿದೆ, ಅದನ್ನ ಹೇಳ್ಕೊಳ್ಳೋಕ್ಕೋಸ್ಕರ ನನ್ನ ಹತ್ರ ಬರ್ತಾ ಇದ್ದಾರೆ ಅನ್ನುವಂಥ ಒಂದು ಭಾವನೆ ಇರಬಹುದು. ಇನ್ನು ಎರಡನೇದು, ಯಾವುದೋ ಒಂದು ಮಾರ್ಗದರ್ಶನವನ್ನ ನನಗೆ ಕೊಡಬೇಕು ಅಂತ ಬರ್ತಾ ಇದ್ದಾರೆ, ಹೀಗೆ ಮಾಡಬೇಡ, ಹೀಗೆ ಮಾಡು, ನೋಡು ಈ ಥರನೇ ಮಾಡು ಅಂತ ನನಗೆ ಗೈಡೆನ್ಸ್ ಕೊಡಬೇಕು ಅಂತ ಅವರು ಬರ್ತಾ ಇದ್ದಾರೆ ಅಂತ. ಹೌದು, ಅದು ಕೂಡ ನಿಜ ಇರಬಹುದು. ಇನ್ನು ಮೂರನೇದಾಗಿ ತುಂಬ ಮುಖ್ಯವಾಗಿ, ನಮ್ಮಲ್ಲಿ ತುಂಬ ಜನ ಅದನ್ನು ಆಕ್ಸೆಪ್ಟ್ ಮಾಡೋಕೆ ಸ್ವಲ್ಪ ಕಷ್ಟಪಡ್ತಾರೆ, ಬಟ್ ಮೂರನೇದಾಗಿ ಕಾರಣಗಳು ಅವ್ರಿಗಿರುವಂಥ ಯಾವುದೋ ಒಂದು ಅಸಮಾಧಾನ, ಯಾವುದೋ ಒಂದು ಅತೃಪ್ತಿಯನ್ನ, ಡಿಸ್ಸ್ಯಾಟಿಸ್ಫ್ಯಾಕ್ಷನ್ನ ಅವರು ನಿಮ್ಮ ಮೂಲಕ, ನಿಮ್ಮ ಮನಸ್ಸಿನ ಮೂಲಕ, ನಿಮ್ಮ ಪಾತ್ರದ ಮೂಲಕ ವ್ಯಕ್ತಪಡಿಸ್ತಾ ಇರ್ತಾರೆ. ಸೊ ಈ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಏನಪ್ಪಾ ಅನ್ನೋದು ಅಷ್ಟೊಂದು ಆಳವಾದ ಕ್ಲಾರಿಟಿಯಲ್ಲಿ ನಿಮಗೆ ಆ ಕನಸಿನ ಒಂದು ಅನುಭವದಲ್ಲಿ ಗೊತ್ತಾಗದೇ ಇರಬಹುದು. ಆದರೆ ಇದರ ಹಿಂದೆ ಯಾವ ಒಂದು ಹೀಲಿಂಗನ್ನು ತೀರ್ಕೊಂಡಿರೋ ಅವರು ಮತ್ತು ಇದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾರೋ ನೀವು ಇಬ್ರು ಪರಸ್ಪರ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋದು ತುಂಬಾ ಮುಖ್ಯವಾದ ಆಸ್ಪೆಕ್ಟ್ ಆಗತ್ತೆ. ವೀಕ್ಷಕರೇ, ಇಲ್ಲಿ ತುಂಬಾ ತುಂಬಾ ಮುಖ್ಯವಾದ ಒಂದು ಅಂಶವನ್ನ ನಾನಿಲ್ಲಿ ಹೈಲೈಟ್ ಮಾಡಬೇಕು. ಈ ತೀರ್ಕೊಂಡಿರುವಂತಹ ವ್ಯಕ್ತಿ ನಿಮ್ಮ ಮನಸ್ಸಿನ ಮೂಲಕ, ನಿಮ್ಮ ಕನಸಿನ ಮೂಲಕ ಯಾವುದೋ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಲಾಜಿಕಲಿ, ರ್ಯಾಷನಲಿ ನೀವು ಅದನ್ನ ಏನೋ ಒಂದು ಅನಾಲಿಟಿಕ್ಸ್ ವರ್ಕೌಟ್ ಮಾಡಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡೋದು ಎಷ್ಟೋ ಸತಿ ಫ್ರೂಟ್ಫುಲ್ ಆಗಲ್ಲ. It doesn't make any sense or it is not useful. ಅದ್ರ ಬದಲು ಅವರು ಯಾವ ಒಂದು ಹೆವಿ ಇಮೋಷನ್ಸನ್ನ ರಿಸಾಲ್ವ್ ಮಾಡ್ಕೊಳ್ದೆ ದೇಹತ್ಯಾಗ ಮಾಡಿದ್ರು ಮತ್ತು ಯಾವ ಒಂದು ಹೆವಿ ಇಮೋಷನ್ಸ್ ನಿಮಗೆ ಆ ವ್ಯಕ್ತಿಗೆ ಸಂಬಂಧಪಟ್ಟ ಹಾಗೆ ಎಕ್ಸ್ಚೇಂಜ್ ಆಗ್ತಾ ಇತ್ತು ಅಥವಾ ಅನ್ರಿಸಾಲ್ವ್ ಆಗಿತ್ತು ಅಥವಾ ಇವತ್ತಿಗೂ ಕೂಡ ಸುಪ್ತವಾಗಿ ಎಕ್ಸ್ಚೇಂಜ್ ಆಗ್ತಾ ಇದೆ ಅನ್ನೋದು ಇಲ್ಲಿ ಅತ್ಯಂತ ಮುಖ್ಯವಾದ ವಿಚಾರ ಆಗಿರುತ್ತೆ. ನಾನು ಒಂದು ರ್ಯಾಂಡಮ್ ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ಫಾರ್ ಇನ್ಸ್ಟೆನ್ಸ್, ತಾಯಿ ತೀರ್ಕೊಂಡಿದ್ದಾರೆ, ಮಗಳಿಗೆ ಸುಮಾರು ಒಂದು 30 ವರ್ಷ ವಯಸ್ಸು, ಮತ್ತೆ ಮತ್ತೆ ಕನಸಿಗೆ ಬರ್ತಾ ಇದ್ದಾರೆ. ಆಕೆ ಕಾರಣಗಳ ಹಲವಾರು ಕೊಟ್ಕೋಬಹುದು. ಓ, ನಮ್ಮ ಅಮ್ಮಂಗೆ ಅದ ಆಸೆ ಇತ್ತು, ಓ ಇದೊಂದು ಇನ್ನೊಂದು ನನಗೆ ಇನ್ನೊಂದು ಮಗು ಆಗ್ಬೇಕು ಅಂತಿತ್ತು, ಅದೇನಾದ್ರು ಅವ್ರಿಗೆ ಬೇಜಾರಿತ್ತೇನೋ, ಓ ನಮ್ಮಪ್ಪ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತೇನೋ ಹೇಳ್ಕೊಳಕ್ ಬಂದ್ರೇನೋ, ಅಥವಾ ನಂಗೆ ಯಾರೋ ಮೋಸ ಮಾಡ್ತಾರೆ ಅಂತ ಮೆಸೇಜ್ ಕೊಡೋಕೆ ಬಂದ್ರೇನೋ, ಓಕೆ, ಅದಿಲ್ಲ ಅಂತ ನಾನು ಖಂಡಿತ ಆ ಥರದ್ದು ಇಲ್ವೇ ಇಲ್ಲ ಪಾಸಿಬಿಲಿಟೀಸ್ ಅಂತ ಹೇಳ್ತಿಲ್ಲ. ಆದರೆ ಇದೆಲ್ಲದಕ್ಕಿಂತ ಮೀರಿ ಒಂದು ಪ್ರಿಡಾಮಿನೆಂಟ್ ರೀಸನ್ ಏನಿರಬಹುದು ಅಂದರೆ, ಅಮ್ಮ ಯಾವ ಒಂದು ಹೆವಿ ಇಮೋಷನ್ಸಲ್ಲಿ ಮಗಳ ಜೊತೆ ಆ ಅಟ್ಯಾಚ್ಮೆಂಟೋ ಅಥವಾ ಅನ್ರಿಸಾಲ್ವ್ ಕಾನ್ಫ್ಲಿಕ್ಟೋ ಅಥವಾ ಈ ಒಂದು ವ್ಯಾಮೋಹದಲ್ಲಿ ಆಕೆ ಬೇರೆ ಯಾವ ಯಾವ ವಿಚಾರಗಳನ್ನ ಇಗ್ನೋರೆಂಟ್ ಆಗಿ ಹೀಲ್ ಮಾಡ್ಕೊಳ್ದೆ, ಎವಾಲ್ವ್ ಮಾಡ್ಕೊಳ್ದೆ ತೀರ್ಕೊಂಡ್ರೋ ಅದನ್ನ, ಆ ಅಂಟುತನವನ್ನ ಇಲ್ಲಿ ಆ part of the energy project ಮಾಡ್ತಾ ಇರಬಹುದು. ಅಥವಾ ಅದಕ್ಕಿಂತ ಮುಖ್ಯವಾಗಿ ಅಥವಾ ಅದಕ್ಕಿಂತ ಇನ್ನೂ ವ್ಯಾಲಿಡ್ ರೀಸನ್ ಏನು ಅಂದ್ರೆ, ಇಲ್ಲಿ ಆ ಮಗಳ ಪಾತ್ರದಲ್ಲಿ ಅಮ್ಮ ನನ್ಗೆ ಹಾಗೆ ಮಾಡಿದ್ಲು, ಅಮ್ಮ ನಂಗೆ ಇದು ಹೇಳಲೇ ಇಲ್ಲ, ಅಮ್ಮ ನಂಗೆ ಆಸ್ತಿಲಿ ಕಮ್ಮಿ ಕೊಟ್ಲು, ಅಮ್ಮ ನನಗೆ ಈ ಒಂದು ವಿಚಾರವನ್ನ ತಿಳಿಸ್ಕೊಡ್ಬೇಕಾಗಿತ್ತು ಇನ್ನೊಂದು ಸ್ವಲ್ಪ, ಓ ಅಥವಾ ನಾನು ಅಮ್ಮನ ಮೇಲೆ ಎಷ್ಟೊಂದು ಡಿಪೆಂಡ್ ಆಗಿದ್ದೆ, ಯಾಕೆ ಅಮ್ಮ ಸತ್ತೋದ್ಲು, ಯಾಕೆ ಹೊಟ್ಟೋದ್ಲು ಅಂತ ಈಕೆ ಆ ಒಂದು ಹೆವಿ Energy ನ ಆಕೆ ಮೇಲೆ ಏನು ಹೇರಿರ್ತಾರೆ ಅದು ಕೂಡ ಪರಸ್ಪರವಾಗಿ ಡ್ಯಾಮೇಜಿಂಗ್ ಆಗಿರೋದ್ರಿಂದ ಸಬ್ಕಾನ್ಷಿಯಸ್ಲಿ ಆ ಒಂದು ರಿಫ್ಲೆಕ್ಷನ್ ಆಗ್ತಾ ಇರಬಹುದು. ಸೊ ಇವರು ಕೆಟ್ಟದಾಗೇ ಬಂದಿರ್ತಾರೆ, ಕನಸಲ್ಲಿ Negative Energy ಆಗೇ ನಿಮ್ಮನ್ನು ಬಂದು ಕಾಡ್ತಾ ಇರ್ತಾರೆ, ಅದರಿಂದ ನಿಮಗೆ ಕೆಟ್ಟದೇ ಆಗ್ತಾ ಇದೆ. Not necessary at all. ನಾನು ಆಗ್ಲೇ ಹೇಳ್ದಾಗೆ ಸಣ್ಣದೊಂದು ಇಮೋಷನಲ್ ಎಕ್ಸ್ಚೇಂಜ್ ಸರಿಯಾಗಿ ರಿಸಾಲ್ವ್ ಆಗದೆ ಇದ್ದಾಗ ಈ ಥರೊಂದು ಹೆವಿ ಕಾನ್ಫ್ಲಿಕ್ಟ್ಸ್ ಆಗುವಂತಹ ಅಥವಾ ನಾನು ಆಗ್ಲೇ ಹೇಳ್ದಾಗೆ ಮೆಸೇಜಸ್ ಇನ್ನೂ ಏನೋ ರಿಸಾಲ್ವ್ ಆಗಬೇಕು ಅನ್ನುವಂಥ ಸಾಧ್ಯತೆಗಳಿರಬಹುದು. ವೀಕ್ಷಕರೇ, ಇನ್ನೊಂದು ಇಂಪಾರ್ಟೆಂಟ್ ವಿಷಯ ನಾನು ಹೇಳಬೇಕು. ಇಲ್ಲಿ ಎಷ್ಟೋ ಜನ ಕ್ಲೋಸ್ ಫ್ಯಾಮಿಲಿ ಸರ್ಕಲ್ ಇರೋರು ಒಬ್ಬರ ಸಾವನ್ನ ಆಕ್ಸೆಪ್ಟೇ ಮಾಡದೇ ಇದ್ದಾಗ ಅವ್ರು ಹೇಗೆ ಹೋಗಕ್ಕೆ ಸಾಧ್ಯ? ಅವ್ರು ಹೋಗಕ್ಕೆ ಸಾಧ್ಯ ಇಲ್ಲ, ಹೋಗಬಾರ್ದಾಗಿತ್ತು, ಅಯ್ಯೋ ಇರಬೇಕಾಗಿತ್ತು, ಈ ಥರ ತುಂಬ ಅಂಟುತನ ತೋರಿಸಿದಾಗ ನಿಮ್ಮದೇ ಒಂದು Energy ಅವರಲ್ಲಿ ಉಳ್ಕೊಂಡಿದ್ದಾಗ ಅವ್ರಿಗೂ ಅಲ್ಲಿ ಕಿರಿಕಿರಿ ಆಗ್ತಾ ಇರುತ್ತೆ. ನೆಮ್ಮದಿಯಾಗಿ ಅವರು ಪಾಪ ಬೇರೆ ಪ್ಲೇನ್ಸ್ಗೆ ಹೋಗಕ್ಕೆ ಆಗ್ತಾ ಇರಲ್ಲ. ಸೊ ನೀವು ಈ ವ್ಯಾಮೋಹದಿಂದ ಅವ್ರಿಗೆ ಅನ್ಯಾಯನೇ ಮಾಡ್ತಾ ಇದ್ದೀರ. ನಾನಿಲ್ಲಿ ಪ್ರೀತಿಯನ್ನು ಡಿಗ್ರೇಡ್ ಮಾಡ್ತಾ ಇಲ್ಲ, ಅಥವಾ ಅದನ್ನು ಡಿಸ್ರೆಸ್ಪೆಕ್ಟ್ಫುಲ್ ಆಗಿ ನೋಡ್ತಾ ಇಲ್ಲ, ಅಥವಾ ಅದು ಸರಿ ಇಲ್ಲ ಅಂತ ಹೇಳ್ತಿಲ್ಲ. There is a lot of difference between this sort of an ignorant attachment and love. ಪ್ರೀತಿಯ ಹತ್ರ ಸ್ವಾತಂತ್ರ್ಯ ಇರುತ್ತೆ, ಮರಿಬಾರ್ದು ಅದನ್ನು ನಾವು, ಅಲ್ವಾ? ಸೊ ಹಾಗಾದರೆ ಏನು ಮಾಡಬಹುದು? ಇದಲ್ಲದೆ ಬೇರೆ ಕಾರಣಗಳು ಇರಬಹುದು, ಬಟ್ ಪ್ರಮುಖವಾಗಿ ಇದನ್ನು ಇಗ್ನೋರ್ ಮಾಡ್ತಾರೆ ಆ್ಯಂಡ್ ಇದೇ ಪ್ರಮುಖ ಕಾರಣ ಆಗಿರುತ್ತೆ ಎಷ್ಟೋ ಸಾರಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ವಾರ ಅಥವಾ 15 ದಿನ, ಒಳ್ಳೇದು ಅಂದರೆ ಒಂದು ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಒಳ್ಳೆ ದಿನದಿಂದ ಶುರು ಮಾಡಿ. ಆ ವ್ಯಕ್ತಿಯನ್ನ ಯಾವುದೇ ಅಟ್ಯಾಚ್ಮೆಂಟ್ ಇಲ್ಲದೆ, ಓವರ್ ಡ್ರಾಮಾ ಇಲ್ಲದೆ, ವಿಪರೀತ ಥಿಂಕಿಂಗ್ ಇಲ್ಲದೆ, ಜಸ್ಟ್ ಆ ರೋಲ್ ಯಾರಿದ್ರು, ಯಾರು ನಿಮ್ಮ ಕನ್ಸಿಗೆ ಬರ್ತಾರೆ ಅವ್ರಿಗೆ ಸಾರಿ ಕೇಳಿ. ನೀವು ಕಂಪ್ಲೀಟ್ ತಪ್ಪು ಮಾಡದೇ ಇರಬಹುದು, ಅವ್ರ ಮನಸ್ಸಲ್ಲಿ ಅದು ಉಳ್ಕೊಂಡಿರಬಹುದು, ಏನೋ ನನ್ನ ಅಜ್ಞಾನದಲ್ಲಿ ಮಾಡಿದೆ ಅಥವಾ ನಿಮ್ಗೆ ಬೇಜಾರಾಗೋ ಥರ ಆಗೋಯ್ತು, ಕ್ಷಮಿಸಿ ಅಂತ ಸಾರಿ ಕೇಳಿ. ಅಷ್ಟೇ ಅಲ್ಲ, ಫರ್ಗಿವ್ನೆಸ್ ಕೊಡಿ. ಯಾಕಂದರೆ ಎಷ್ಟೋ ಸತಿ ಅವ್ರಿಗೆ ದೇಹದಲ್ಲಿ ಪಾತ್ರದಲ್ಲಿ ಇದ್ದಾಗ ತಪ್ಪು ಮಾಡಿದಾಗ ಜೋಶಲ್ಲಿ ಏನೋ ಅಜ್ಞಾನದಲ್ಲಿ, ಆಸೆಯಲ್ಲಿ, ಗ್ರೀಡಲ್ಲಿ, ಕನ್ನಿಂಗ್ನೆಸ್ಸಲ್ಲಿ ತಪ್ಪು ಮಾಡಿಬಿಡ್ತಾರೆ. ಬಟ್ ದೇಹತ್ಯಾಗ ಆಗಿದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಛೇ ನಾನು ಎಂಥ ಕೆಟ್ಟ ಕೆಲಸ ಮಾಡಿಬಿಟ್ಟೆ ಅಂತ. ಆಗ ಅವರು ಅಯ್ಯೋ ತಪ್ಪಾಯ್ತು ಅನ್ನುವಂಥ ಒಂದು ಅನ್ರಿಸಾಲ್ವ್ಡ್ ಇಮೋಷನ್ ತೊಗೊಂಡು ನಿಮ್ಮ ಹತ್ರ ಬರ್ತಾ ಇರ್ತಾರೆ. ಅದರಿಂದ ನಿಮ್ಗೆ ಯಾಕೆ ಬೇಕೋ ಅವ್ರ Energy ನ ಮತ್ತೆ ಮತ್ತೆ ಇನ್ವೈಟ್ ಮಾಡ್ಕೊಳ್ಳೋದು ಕನಸಿನ ಲೋಕದಲ್ಲಿ? ಅವ್ರನ್ನ ಫರ್ಗಿವ್ ಮಾಡಿಬಿಡಿ, ಪರವಾಗಿಲ್ಲ ಬಿಡು, ನಿನಗೆ ಮೆಚುರಿಟಿ ಇದ್ದಿದ್ರೆ ನೀನು ಆ ಥರ ಮಾಡ್ತಾ ಇರಲಿಲ್ಲ, ನೀನು ಹಾಗೆ ಮಾಡಿದ್ದು ಇಂಡೈರೆಕ್ಟಾಗಿ ನಂಗೆ ಒಳ್ಳೇದೇ ಆಯಿತು, ಇದರಿಂದ ನಾನು ಈ ಥರದ್ದೆಲ್ಲ ಒಳ್ಳೆ ಪಾಠಗಳನ್ನ ಕಲಿತೆ, ನಾನು ಎವಾಲ್ವ್ ಆದೆ, ಗಟ್ಟಿ ಆದೆ, so I forgive, I let go ಅಂತ ನೀವು ಕೂಡ ಆ ಸಾರಿ ಆಸ್ಪೆಕ್ಟನ್ನು ನೀವು ಅವರಿಗೆ ಏನು ಕೇಳ್ತಾ ಇದ್ದಾರೆ ಅದನ್ನು ಫರ್ಗಿವ್ ಮಾಡೋ ಲೆವೆಲಲ್ಲಿ ನೀವು ಕೂಡ ಕನೆಕ್ಟ್ ಆಗುವಂಥ ಪ್ರಯತ್ನವನ್ನು ಮಾಡಿ. ಇನ್ನು ಎಷ್ಟೋ ಜನ ಈ ಥರ ಕನ್ಸಿಗೆ ಬಂದ ತಕ್ಷಣ ಟಕ್ ಅಂತ ಒಂದಷ್ಟು ರಿಚುವಲ್ಸ್ನ ಫಾಲೋ ಮಾಡೋಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ತಪ್ಪೇನೂ ಇಲ್ಲ, ನಿಮ್ಮ ನಿಮ್ಮ ಸಮಾಧಾನಕ್ಕೆ ನೀವು ಅದನ್ನು ಮಾಡಬಹುದು. ಆದರೆ ಅದು ಕೇವಲ ಒಂದು ಆ್ಯಕ್ಟ್ ಆಗಿದ್ದು ಒಳಗಡೆಯಿಂದ ನಿಮ್ಮಲ್ಲಿ ಏನೂ ಚೇಂಜಸ್ ತರ್ತಾ ಇಲ್ಲ ಅಂದರೆ ಅಲ್ಲಿ ಎಲ್ಲೋ ಬೇರೆ ಪ್ಲೇನಲ್ಲಿ ಇರೋರಿಗೆ ಅದು ಫಸ್ಟ್ ಆಫ್ ಆಲ್ ರೀಚೇ ಆಗಲ್ಲ. ಸೊ ಆ ಆ್ಯಕ್ಟಿನ ಜೊತೆ ಇಂಟೆನ್ಷನ್ ತುಂಬ ಕ್ಲಿಯರ್ ಆಗಿರಬೇಕು, ಪಾರ್ಟಿಸಿಪೇಷನ್ ತುಂಬ ಪ್ಯೂರ್ ಆಗಿರಬೇಕು. ನಾನು ನಿಮ್ಮನ್ನು ರಿಲೀಸ್ ಮಾಡ್ತಾ ಇದ್ದೀನಿ, ಈ ಒಂದು ಪದ್ಧತಿ ಏನು ಪೂಜೆನೋ ವ್ರತನೋ ಇನ್ನೊಂದೋ ಏನೋ ಮಾಡ್ತಾ ಇದ್ದೀನಿ, ಇಷ್ಟು ದೂರ ಬಂದು ಇಲ್ಲಿ ಏನೋ, ಅದರಿಂದ ಪ್ರೀತಿ ಬಿಟ್ಟು ಬೇರೆ ಯಾವುದೂ ನನ್ನ ನಿಮ್ಮ ನಡುವೆ ಇಲ್ಲ ಅನ್ನೋ ರೀತಿ ನಾನು ನಿಮ್ಮನ್ನು ಬಿಡುಗಡೆ ಮಾಡಿಬಿಡ್ತಾ ಇದ್ದೀನಿ. Let us only have only love in between both our roles ಅನ್ನೋ ರೀತಿ ಕಂಪ್ಲೀಟಾಗಿ ನೀವು ಆ ಒಂದು Energy ಯಲ್ಲಿ ಸಬ್ಮರ್ಜ್ ಆಗಬೇಕು ಆ ಪ್ರೊಸೀಜರ್ ಮೂಲಕ. That will really make benefit. Okay, ಇನ್ನು ಮುಖ್ಯವಾಗಿ ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಅಕಸ್ಮಾತು Energy ತುಂಬ ಇಂಟೆನ್ಸ್ ಆಗಿದ್ದು ರಿಪಿಟೇಟಿವ್ ಆಗಿ ನಿಮ್ಗೆ ಅದು ಟ್ರಬಲ್ ಕೊಡ್ತಾ ಇದ್ರೆ, ಅದೊಂದು ಟ್ರೊಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಆಗಿದ್ರೆ, ಅಥವಾ ಮೆಂಟಲಿ ಅದು ನಿಮ್ಮನ್ನು ಹರಾಸ್ ಮಾಡ್ತಾ ಇದ್ರೆ, do not hesitate to meet a therapist, ಅದಕ್ಕೇನು ಸಂಬಂಧಪಟ್ಟಾಗ Energy ಕ್ಲೆನ್ಸಿಂಗ್ ಬೇಕಾ, ಅಥವಾ ಕೌನ್ಸಿಲಿಂಗ್ ಬೇಕಾ, ಅಥವಾ ಬೇರೆ ನಿಮಗೆ ಮೈಂಡ್ಗೆ ಅದಕ್ಕೆ ಸ್ಟ್ರೆಂತ್ ಕೊಡೋ ಥರದ್ದು ಒಂದು ಟ್ರೈನಿಂಗ್ ಬೇಕಾ, ಖಂಡಿತ be open, be subject to that. ಅದನ್ನು ತಗೊಳ್ಳಿ, ಅದರಿಂದ ನಿಮಗೂ ಸುಮಾರು ರಿಲೀಫ್ ಆಗುತ್ತೆ, ಅಲ್ಲಿರೋ Energy ಗೂ ಹೆಲ್ಪ್ ಆಗುತ್ತೆ, ನೀವು ಎವಾಲ್ವ್ ಆಗ್ತೀರಾ. ಆ್ಯಂಡ್ ತುಂಬ ತುಂಬ ಮುಖ್ಯವಾದದ್ದು ಕೊನೆ ಹಂತದಲ್ಲಿ ನಾನು ಹೇಳ್ತಾ ಇರೋದೇನಪ್ಪ ಅಂದರೆ, ನೀವು ಈ ಇಷ್ಟು ಎಕ್ಸ್ಪೀರಿಯನ್ಸ್ ಏನಿದೆ ಅವ್ರು ನಿಮ್ಮ ಕನ್ಸಲ್ಲಿ ಬರೋದು, ಅದರಿಂದ ನೀವೇನು ಪಾಠ ಕಲಿತಾ ಇದ್ದೀರಾ ಅದನ್ನು ತಿಳ್ಕೊಳ್ಳಿ. ಯಾಕಂದರೆ ಎಷ್ಟೋ ಸತಿ ಅವರು ನಾನಂತೂ ಪೆದ್ದ ಥರ ಈ ಪಾಠ ಕಲಿದೆ, ಹೀಗೆ ರೋಲ್ನ ಈ ಥರ ಏನೋ ಒಂದು ಮಿಸ್ಲೀಡ್ ಮಾಡ್ಕೊಂಡ್ಬಿಟ್ಟೆ ಅಥವಾ ತಪ್ಪಾಯಿತು, ನೀನು ಅಟ್ಲೀಸ್ಟ್ ಕಲಿ ಅನ್ನೋದನ್ನು ಕೂಡ ಹೇಳೋ ಒಂದು ಸಣ್ಣ ಅಂಶಕ್ಕೋಸ್ಕರ ಕೂಡ ಬರ್ತಾ ಇರಬಹುದು. ಸೊ ಈ ಎಂಟೈರ್ ಸರ್ಕಲ್ ಆಫ್ ಎಕ್ಸ್ಪೀರಿಯನ್ಸಿಂದ ನೀವು ಅವರ ಪಾತ್ರದಿಂದ ಮತ್ತು ಈ ಅನುಭವದಿಂದ ಏನು ಪಾಠ ಕಲಿತಾ ಇದ್ದೀರಾ ಅದನ್ನು ತುಂಬ ಆಳವಾಗಿ ನೀವು ಎಕ್ಸ್ಪೀರಿಯನ್ಸ್ ಮಾಡುವಂತಹ, ಕಲಿಯುವಂತಹ, ಅದನ್ನು ಎಂಪವರ್ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿ. ಆಗ ಅವ್ರಿಗೂ ಲಿಬ್ರೇಷನ್ ಆಗುತ್ತೆ, ನಿಮಗೂ ಹಾಯ್ ಅನಿಸುತ್ತೆ, ನೀವು ಗ್ರೋ ಆಗ್ತೀರಾ. ಆ್ಯಂಡ್ ನಿಮ್ಗೆ ಈ ಥರದ್ದು ಬೇರೆ ಬೇರೆ ಯಾರೋ ರ್ಯಾಂಡಮ್ ವ್ಯಕ್ತಿಗಳು ಪಕ್ಕದ ಬೀದಿಲಿ ಸತ್ತವರು, ಅವ್ರು ಯಾರೋ ಇನ್ನೊಬ್ಬರು ಬರ್ತಾ ಇದ್ದರೆ ಖಂಡಿತ ಸ್ವಲ್ಪ ಮೆಂಟಲಿ ನಿಮಗೆ ಆ ಒಂದು ಕ್ಲೆನ್ಸಿಂಗ್ ಬೇಕಾಗತ್ತೆ ಅಥವಾ ಆ ಒಂದು ಸ್ಟ್ರೆಂಥನಿಂಗ್ ಬೇಕಾಗತ್ತೆ, ಥೆರಪಿಸ್ಟ್ನ ನೋಡಿ. ಬಟ್ ಆ್ಯಸ್ ಸಚ್ ಕೆಲವು ಸತಿ ನೀವೇ ಅದನ್ನು ಅಟ್ರಾಕ್ಟ್ ಮಾಡ್ತಾ ಇರ್ತೀರಾ. ಸೊ ರಾತ್ರಿ ಹೊತ್ತು ಮಲಗೋಕ್ಕಿಂತ ಮುಂಚೆ ಒಂದು ಸಣ್ಣ ಅಫರ್ಮೇಷನ್ ಥರ ಮಾಡಿ, thank you very much, ನೀವು ಯಾಕೆ ಬಂದಿದ್ದೀರಿ ನಂಗೆ ಗೊತ್ತಿಲ್ಲ, ನಿಮ್ಮ ಸೋಲ್ ಪೀಸ್ಫುಲ್ಲಾಗಿ ಮುಂದೆ ಮುಂದೆ ಸಾಗಲಿ, ಬಟ್ ಈ ಥರದೊಂದು ಡ್ರೀಮ್ ಮೂಲಕ ನೀವು ಇಂಟರ್ಫಿಯರ್ ಮಾಡ್ತಾ ಇರೋ ಅನುಭವ ನನಗೆ ಬೇಡ, thank you very much, ನಾನು ನಿಮ್ಮನ್ನು ರಿಲೀಸ್ ಮಾಡ್ತೀನಿ ಪ್ರೀತಿ ಗೌರವದಿಂದ ಅಂತ ಹೇಳೋದ್ರಿಂದ ಕೂಡ ಎಷ್ಟೋ ಸರಿ ಅದ್ಭುತ ರಿಲೀಫ್ ಆಗುತ್ತೆ. ಬಟ್ ನಾನು ಆಗಲೇ ಹೇಳಿದಾಗೆ ತುಂಬ ಅಗ್ರೆಸಿವ್ ಮತ್ತು ಇಂಟೆನ್ಸ್ ಆದರೆ ಥೆರಪಿಸ್ಟಿನ ಸಹಾಯ ಖಂಡಿತ ಬೇಕಾಗತ್ತೆ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮೀಟ್ ಮಾಡ್ತೀನಿ. ಆದರೆ ನಿಮಗೆ ಈ ಥರದ್ದು ಏನಾದರೂ ಸಮಸ್ಯೆ ಇದ್ದರೆ, ಯಾರು ಕನ್ಸಿಗೆ ಬರ್ತಾರೆ, ಏನದು ಪ್ರಮುಖ ಅನುಭವ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಆ್ಯಂಡ್ ಎಸ್, ಇನ್ನೂ ಸಾಕಷ್ಟು ಈ ಥರದ ವಿಡಿಯೋನ ನೀವು ನೋಡಬೇಕು ಅಂತ ಆಸೆ ಪಟ್ಟರೆ ನಮ್ಮ Dr Purvi Jayaraj Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ, ಮತ್ತೆ ಸಿಗ್ತೀನಿ. Thank you.